ಎಂಥ ಚೀಪ್ ರೇಟೆಡ್ ಜನಗಳಿರ್ತಾರೋ ಪ್ರಪಂಚದಲ್ಲಿ. ಅಲ್ಲ, ಎಂಥ ಚೀಪ್ ರೇಟೆಡ್ ಅಲ್ಲ. ನಿನ್ನೆ ದಿನ ಬೆಳಗಿಂದ ಸ್ಟಾರ್ಟ್ ಆಗೋ ತನಕ ಕಾಂಗ್ರೆಸ್ ಪಾರ್ಟಿಯ ಮತ್ತು ಆ ಆಪೋಸಿಟ್ ಪಾರ್ಟಿ ಜನಗಳು ನಿಮಿಷಕ್ಕೊಂದೊಂಥರ ಬಣ್ಣ ಬದಲಾಯಿಸ್ತಿದ್ರಲ್ಲ, ಗೋಸುಂಬೆಗಳ ಥರ. ಫೈನಲಿ ಸ್ಟಾರ್ಟಿಂಗಲ್ಲಿ ದಿನ ಬೆಳಗ್ಗೆ ಏನಿತ್ತು ಅದ್ರ ಉಲ್ಟಾ ಹೊಡೆದ ಪರಮೇಶ. ಅರ್ಥ ಆಗ್ಲಿವ ನಿಮಗೆ ಏನಾಯಿತು ಕತೆ ಅಂತ? ಅದು ಅಲ್ದಲೇ ಈ ಯಾರು ಚೀಪ್ ರೇಟೆಡ್ ಜನಗಳೆಲ್ಲ ಸೌಜನ್ಯನ ಹೆಸರನ್ನು ನೀವು ಫ್ರೀ ಪಬ್ಲಿಸಿಟಿಗೆ ಯೂಸ್ ಮಾಡ್ಕೋತಿದ್ದೀರಾ ಅಂತ ಅಂದ್ಬಿಟ್ಟು. ಅಲ್ಲಪ್ಪ, ಹಂಗಂಗೆ ಇದು ತಪ್ಪು, ನಿಮ್ಗೊಂದು ತಪ್ಪು ತಿಳುವಳಿಕೆ. ಸಿ ಸೌಜನ್ಯದ ಹೆಸರನ್ನ ಮರ್ತೇ ಹೋಗ್ಬಿಟ್ಟಿದ್ರು ಜನ, ಈ ಮೆಮೊರಿಗಳಿಂದ ಅಳಿಸಿ ಹೋಗ್ಬಿಟ್ಟಿತ್ತು. ಆ Sameer ದೂತ ಅನ್ನೋನು ಮಾಡಿ ವಿಡಿಯೋ ಮಾಡಿದ್ದಕ್ಕಷ್ಟಕ್ಕೆ ಚೂರು ಮೇಲೆ ಬಂತಷ್ಟೇ ಹೊರತು ಅದು ವೈರಲ್ ಆಗಿದ್ದಕ್ಕೆ ಅದಕ್ಕಿಂತ ಸೆನ್ಷನಲ್ಲೂ ಬುರುಡೇಲಿ ಹಿಡ್ಕೊಂಡು ಬಂದ್ನಲ್ಲ ಭೀಮಾ, ಅದು ಸೆನ್ಸಸ್ ಸೆನ್ಸೇಷನಲ್ ನ್ಯೂಸು. ಅದನ್ನು ಮಿಸ್ಯೂಸ್ ಮಾಡ್ಕೋತಿದ್ರು ಜನಗಳು ಅನ್ನೋದಾದರೆ ಒಪ್ಕೊಳ್ಳೋಣ, ಯಾಕಂದ್ರೆ ಅದು ನಿಜವಾಗ್ಲೂ ಅಂಥದ್ದೇ ಮ್ಯಾಟರ್ ಆಯಿತಾ. ಅವ ಬಂದ್ಬಿಟ್ಟು ಅದನ್ನು ಸೌಜನ್ಯನ ಜೊತೆ ರಿಲೇಟ್ ಮಾಡ್ದ ಅಂತ ಹೇಳಿದ್ರೆ ತಪ್ಪು. ಈ ಈ ಏನು ಮಾತಾಡ್ತಿದ್ದಾರೆ ಯೂಟ್ಯೂಬರ್ಸು ಮತ್ತು ನ್ಯೂಸ್ ಚಾನಲ್ಗಳ್ಯಾವರು ಒಳ್ಳೆ ಒಳ್ಳೆವಿದ್ರೆ ಒಂದೆರಡು ಇದ್ರೆ ತಪ್ಪೆಂಥದ್ದು ಅದರಲ್ಲಿ? ಸತ್ಯ ಮಾತಾಡ್ತಿದ್ದಾರೆ ತಾನೇ, ಕಾಮನ್ ಸೆನ್ಸ್ ಅನ್ನೋದು ಇಲ್ಲಕ್ಕೆ ಅಲ್ವಾ ಜನಗಳಿಗೆ? ಇಂತೆಂಥ ಇಗ್ನೋರೆಂಟ್ ಜನಗಳಿರ್ತಾರೆ ಅಂತ ಹೇಳಿದ್ರೆ ಅಂಥವ್ರಿಗೆ ಹೋಗಿ ಮೈ ಕಿಡಿಯೋದು. ಇದ್ರ ಬಗ್ಗೆ ಏನು ಹೇಳ್ತೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಅವ ಒಂದು ಅಟ್ರ ನಾನ್ಸೆನ್ಸ್ ಹೇಳ್ತವೆ, ಅದನ್ನು ಟೆಲಿಕಾಸ್ಟ್ ಮಾಡೋದು. ಇಂಥದ್ದೆಲ್ಲ ಯಾಕೆ ಮಾಡ್ತೀರಪ್ಪ ಅಸಹ್ಯ? ಒಂದು ಯಾವುದೋ ಚಾನಲಿಂದ ಆಡಿಯೋ ಅಷ್ಟೇ ಕೇಳಿಸ್ಕೊತಾ ಇದ್ದೆ ನಾನು, ಏನು ಬೇರೆ ಕೆಲಸ ಮಾಡ್ಕೋತಿದ್ದೆ, ನನಗೆ ಟೈಮ್ ಇಲ್ಲ. ಯೂಟ್ಯೂಬ್ ಇದು ಬ್ಲೂಟೂತ್ ಹಾಕ್ಕೊಂಡು ಕೇಳಿಸ್ಕೊತಿದ್ದೆ ಆಡಿಯೋ ಅಷ್ಟೇ. ಮಧ್ಯ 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 ಮಸ್ತ್ ಮ್ಯೂಸಿಕ್, ಒಬ್ಬೊಬ್ರದ್ದು ಇಂಟರ್ವ್ಯೂ ಆದಮೇಲೆ ಇನ್ನೊಬ್ರದ್ದು ಇಂಟರ್ವ್ಯೂ, ಅದ್ರ ಮಧ್ಯ ಹಿಸ್ ಅಂತ ನಾಗರಾವಿನ ಸದ್ದು ಕೇಳ್ರಿ. ಇಂಥದ್ದೆಲ್ಲ ಬೇಕಾ ನಿಮಗೆ ಸುದ್ದಿ ಕೊಡೋ ಕೊಡೋರ್ಗೆ? ಯಾಕೆ ಮಾಡ್ತೀರಾ ಈ ಥರ ಎಲ್ಲ? ಬೈ the way, ನಾಗರಾವಂದು ದೇವ್ರಿರೋದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ, ಗೊತ್ತಾಯ್ತಾ? ಅಲ್ಲಿ ಯಾವುದೇ ಥರದ ಕ್ರೈಮು, ಮರ್ಡರು, ಹುತಾಕೋದು, ಮಣ್ಣಂಗಟ್ಟಿ, ರೇಪು ಇವು ಯಾವ ನಡೆದಿಲ್ಲ ಅಲ್ಲಿ, ನಡೆದೇ ಇಲ್ಲ ಇಲ್ಲಿ ತನಕ, ರಿಪೋರ್ಟೇ ಆಗಿಲ್ಲ ಬಂದುವೆ. ಅವೆಲ್ಲ ಆಗಿರೋ ಧರ್ಮಸ್ಥಳದಲ್ಲಿ. ಯಾಕಾಯ್ತು ಕೇಳಿ ಹೋಗ್ಬಿಟ್ಟು ಆ ಧರ್ಮಾಧಿಕಾರಿಗತೆ ಮತ್ತೆ ಅವ್ರ ಅವರ ಫ್ಯಾಮಿಲಿ ಪೂರ ಜನಗಳನ್ನ ಸೆನ್ಸೇ ಇಲ್ದಂಗೆ ಇಗ್ನೋರೆಂಟ್ ಜನಗಳ ಥರ ಮಾತಾಡಿಕೊಂಡು ಈ ಟಿ ಆರ್ ಪಿ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ಚಾನಲ್ಗಳು ಹಿಂಗೆ ಮಾಡ್ತವೆ, ಯೂಟ್ಯೂಬರ್ಗಳು ಪಬ್ಲಿಸಿಟಿಗೆ ಅಂತ ಮಾಡ್ತಾರೆ. ಈ ಥರ ಅಟರ್ ನಾನ್ಸೆನ್ಸ್ ಎಲ್ಲ ಹೇಳಬೇಡಿ, ಆಯಿತಾ? ಹೇಳಬೇಡಿ, ಇದು ತಪ್ಪು. ನಿಮಗೆ ಯೂಟ್ಯೂಬರ್ಗಳೇನೆ ಇದನ್ನು ನಿಮ್ಮ ಮರ್ಮಕ್ಕೆ ತಟ್ಟಂಗೆ ಮಾಡಿರೋದು. ನ್ಯೂಸ್ ಚಾನಲ್ಗಳಿಗೆಲ್ಲ ಮುಚ್ಚಾಕಿರ್ತಿದ್ರು, ಇಷ್ಟು ದಿನ ಮುಚ್ಚಾಕಂಗೆ ಕೂತಿದ್ರಲ್ಲ, ಎಷ್ಟು ವರ್ಷಗಳಾಯ್ತು ಸೌಜನ್ಯನ ಮರ್ಡರ್ ಆಗಿ ಮುಚ್ಚಾಕೊಂಡಿದ್ರು ತಾನೇ. ವಾಪಸ್ ರೇಕಪ್ ಮಾಡಿದ್ದು ಯೂಟ್ಯೂಬರ್ಸ್ ತಾನೇ. ಇಲ್ಲದೆ ಹೋದ್ರೆ ನಿಮ್ಮ ಮೆಮೊರಿಲ್ಲ ಎಲ್ಲಿತ್ತು? ಪ್ರಜ್ವಲ್ ರೇವಣ್ಣನ ಮರ್ತೋಗಿರ್ತಿದ್ರಿ. ನನ್ನಂಥವ್ರು ಒಬ್ಬೊಬ್ರು ಪ್ರೀ ಫ್ರೀಕ್ವೆಂಟಾಗಿ ಎಲ್ಲ ವಿಡಿಯೋ ಜೊತೆನೂ ಟ್ಯಾಗ್ ಥರ ಅಟ್ಯಾಚ್ ಮಾಡ್ಬಿಟ್ಟೆ, ಅದಿತ್ತು ವಿಚಾರ, ಎಲ್ಲಿದ್ಯಾ ಎಲ್ಲಿದ್ದೀರ, ಪೂರ ಪೂರ ಜನ ಬಂದಿದ್ರಲ್ಲ ಕರ್ನಾಟಕದಿಂದ, ಏನು ಮಾಡ್ತಿದ್ದೀರ, ಸತ್ತೋಗಿದ್ದೀರ ಅಂತ ಬಿಟ್ಟು ನನ್ನ ವೀಡಿಯೋಗಳಲ್ಲಿ ಎಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ ನಾನು. ಸೊ ಯೂಟ್ಯೂಬರ್ಸೇ ಮಾಡ್ತಾ ಇರೋದು ಕೆಲಸ ನಿಮ್ಮ ಒಳ್ಳೇದಕ್ಕೆ. ನಿಮ್ಮ ಅಂತೇಳಿದ್ರೆ ಸೊಸೈಟಿಯ ಒಳ್ಳೆ, ಅಂದರೆ ಸಮಾಜದ ಒಳ್ಳೇದಕ್ಕೆ. ಇದನ್ನ ತಪ್ಪು ತಿಳುವಳಿಕೆಯಲ್ಲಿ ಇಟ್ಕ ಇಲ್ಲಿ ದುಡ್ಡು ಮಾಡೋಕ್ಕೆ ಹಿಂಗೆ ಹಿಂಗೆಲ್ಲ ಮಾಡ್ತಿದ್ದಾರೆ ಇಂಥರ ಮಾತಾಡಬೇಡಿ. ನಿಮಗೆ ಒಳ್ಳೇದು ಮಾಡೋಕ್ಕೆ ಅಂತಲೇ ಅವ್ರು ಮಾಡ್ತಾ ಇರೋದು. ಅವ್ರು ಇಲ್ದೆಲ್ಲ ಹೋಗಿದ್ದರೆ ಇಷ್ಟೊತ್ತಿಗೆ ಎಷ್ಟೊಂದು ಸತ್ಯಗಳು ಮುಚ್ಚಿ ಮಣ್ಣು ಹಾಕಿ ಅದಕ್ಕೇನು ಹೇಳ್ತಾರೆ, ಸಂಸ್ಕಾರ ಮಾಡಿ ಬಿಟ್ಟಿರ್ತಿದ್ರ. ಸಂಸ್ಕಾರ ಅಂದರೆ finishi finishing it off full and final. ಮತ್ತಿನ್ನೊಂದ್ಸಲ ಯಾರ್ದು ಮೆಮೊರಿಲಿ ಉಳಿಲೇಬಾರ್ದು ಅಂಥವೆಷ್ಟಾಗವನು ಯಾರಿಗೂ ಗೊತ್ತು. ಎಲ್ಲೋ ಚೂರುಪಾರಷ್ಟೇ ಮನುಷ್ಯರು ಬೆ ಬೆಳಕಿಗೆ ಬಂದವೆ. ಅದನ್ನು ಜ್ಯೋತಿನ ಹತ್ತಿಸ್ಕೊಂಡು ಉಳಿಸ್ಕೊಂಡು ಬರ್ತಾ ಇರೋದು ಯೂಟ್ಯೂಬರ್ಸೇ, ಮೇನ್ ಸ್ಟ್ರೀಮ್ ಚಾನಲ್ಗಳಲ್ಲ. ಅವರೆಲ್ಲ ಬುಕ್ ಆಗೋಯ್ತಾರೆ. ಆರ್ ಕನ್ನಡವೇ ಬುಕ್ ಆಗೋಯ್ತಂತೆ, ಗೋಸ್ವಾಮಿನೇ ಬುಕ್ ಮಾಡಿಟ್ರಂತ್ರೆ. ಇನ್ಯಾರು ಉಳಿದ್ರ? ಇನ್ಯಾರು ಬೇಕು ಸಣ್ಣ ಪುಟ್ಟವರು? ಅವು ವರ್ಲ್ಡ್ ರಿಪಬ್ಲಿಕ್ ವರ್ಲ್ಡ್ ಅಂತ ಚಾನಲ್ ಬೇರೆ ಇಟ್ಕೊಂಡು ಮುಕ್ತಾನೆ. ಹೆಡ್ ಚಿಕಾಮಣಿ ಕರ್ಕೊಂಬಂದು ಕೂರ್ಸ್ರಿ ನನಗೆ, ಅವ್ನಿಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜಲ್ಲಿ ಹೇಳ್ತೀನಂತೆ ಅವನಿಗೆ ಪಾಠ. ಟ್ಯಾಗ್ ಮಾಡ್ತೀನಿ ತಡ್ರಿ ಆ ಮಾರಾಯನ ಈ ಪರ್ಟಿಕ್ಯುಲರ್ ಚಾನಲ್ಗೆ. ಯಾರಿಗೆ ಕನ್ನಡ ಬರ್ತದೋ ಅವ್ರ ಹತ್ರ ಕೇಳಿಸ್ಕೊತಾನೆ ಇದ್ದವ್ರೆ ಗೂಗಲಿಗೆ ಕೇಳ್ತಾನೆ, ಟ್ರಾನ್ಸ್ಲೇಟ್ ಮಾಡಿ ಕೊಡಪ್ಪ ಅಂತಂದ್ಬಿಟ್ಟು ಮಾಡಿಕೊಡ್ತದೆ ಗೂಗಲ್ ಟ್ರಾನ್ಸ್ಫರ್ ಟ್ರಾನ್ಸ್ಲೇಟ್. ನೋಡೋಣ ಈ ವಿಡಿಯೋ ಆ ಮಹಾಶಯನ ತಲುಪ್ತದ ಹೆಂಗೆ? ಮಹಾಶಯ ಅನ್ಬೇಕಣ? ಛೀ, ಅಸಹ್ಯ ಅಂತಿ, ಅಸಹ್ಯ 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 ಅಸಹ್ಯ, ಸೂಪರ್ ಅಸಹ್ಯ.